ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಮಿಸ್ಟರ್ ಹಿಸ್ಟ್ರಿಯ ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐಪಿಎಲ್ ಸೀಸನ್ ಇದೊಂದು ಮರೆಯಲಾಗದ ವರ್ಷ. ಏಕೆಂದರೆ ಈ ವರ್ಷದಲ್ಲಿ ದಾಖಲೆ ಮೇಲೆ ದಾಖಲೆಗಳು ಸೃಷ್ಟಿಯಾಗಿವೆ. ಅವೇನು ಅಂತ ನೋಡೋಣ ಬನ್ನಿ. ಆರೆಂಜ್ ಕ್ಯಾಪ್ ಹೋಲ್ಡರ್ ವಿರಾಟ್ ಕೊಹ್ಲಿ ಅವರು ಏಳ್ನೂರ ನಲವತ್ತೊಂದು ರನ್ಗಳನ್ನು ಗಳಿಸಿದ್ದಾರೆ. ಪರ್ಪಲ್ ಕ್ಯಾಪ್ ಹೋಲ್ಡರ್ ಹರ್ಷಲ್ ಪಟೇಲ್ ಅವರು ಹದಿನಾಲ್ಕು ಪಂದ್ಯಗಳಲ್ಲಿ ಇಪ್ಪತ್ನಾಲ್ಕು ವಿಕೆಟ್ಸ್ಗಳನ್ನು ಗಳಿಸಿದ್ದಾರೆ. ಟಿ ಟ್ವೆಂಟಿ ಕ್ರಿಕೆಟ್ ಇತಿಹಾಸದಲ್ಲಿ highest two sixty two runs chase ಮಾಡಿ ಗೆದ್ದಿರುವ ತಂಡ ಪಂಜಾಬ್ ಕಿಂಗ್ಸ್. I P L two thousand twenty four Fair Play Award ಅನ್ನು ಗೆದ್ದಿರುವ ತಂಡ ಎಸ್ ಆರ್ ಎಚ್. ಒಂದೇ ಪಂದ್ಯದಲ್ಲಿ ಐದುನೂರ ನಲವತ್ತೊಂಬತ್ತು ಅತಿ ಹೆಚ್ಚು ರನ್ಸ್ಗಳು ಬಂದಿರುವ ಪಂದ್ಯ R C B versus S R H. ಸಾವಿರದ ಇಪ್ಪತ್ನಾಲ್ಕು ಐಪಿಎಲ್ನಲ್ಲಿ ಮೊದಲನೆಯ ವಿಕೆಟ್ ಇಲ್ಲದೆ ಇನ್ನೂರ ಹತ್ತು ಪಾರ್ಟ್ನರ್ಶಿಪ್ ಹೊಂದಿದ ತಂಡ ಜಿಟಿ. ಮಾರ್ಕಸ್ ಸ್ಟೋಯ್ನಿಸ್ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕು ಐಪಿಎಲ್ನಲ್ಲಿ ಹೈಯೆಸ್ಟ್ ಒನ್ ಟ್ವೆಂಟಿ ಫೋರ್ ರನ್ಸ್ಗಳನ್ನು ಗಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಐಪಿಎಲ್ನಲ್ಲಿ ಜಾಸ್ ಬಟ್ಲರ್ ಅವರು ಎರಡು ಶತಕಗಳನ್ನು ಗಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಐಪಿಎಲ್ನಲ್ಲಿ ರಜತ್ ಪಾಟೀದಾರ್ ಅವರು ಐದು ಅರ್ಧಶತಕಗಳನ್ನು ಗಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಐಪಿಎಲ್ನಲ್ಲಿ ಟ್ರಾವಿಸ್ ಹೆಡ್ ಅವರು ಅರವತ್ತೊಂದು ಫೋರ್ಸ್ಗಳನ್ನು ಗಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಐಪಿಎಲ್ನಲ್ಲಿ ಅಭಿಷೇಕ್ ಶರ್ಮಾ ಅವರು ನಲವತ್ತೊಂದು ಸಿಕ್ಸಸ್ಗಳನ್ನು ಗಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಐಪಿಎಲ್ನಲ್ಲಿ ಎಂ ಎಸ್ ಧೋನಿ ಅವರು ಒಂದೂರ ಹತ್ತು ಲಾಂಗೆಸ್ಟ್ ಸಿಕ್ಸಸ್ ಅನ್ನು ಹೊಡೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಐಪಿಎಲ್ನಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ನಾಲ್ಕು ಬಾರಿ ಡಕೌಟ್ ಆಗಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಐಪಿಎಲ್ನಲ್ಲಿ ಬೆಸ್ಟ್ ಬೌಲಿಂಗ್ ಫಿಗರ್ ಸಂದೀಪ್ ಶರ್ಮಾ ಅವರು ಹದಿನೆಂಟು ರನ್ಸ್ಗೆ ಐದು ವಿಕೆಟ್ ತೆಗೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಐಪಿಎಲ್ನಲ್ಲಿ one fifty seven kilometre per hour fastest ball ಹಾಕಿದ್ದು ಮಯಾಂಕ್ ಯಾದವ್. Tata I P L two thousand twenty four winner Kolkata Knight Riders. Tata I P L two thousand twenty four runner up Sunrisers Hyderabad. ಹಾಗೆ I P ಎಲ್ನಲ್ಲಿ ನಿಮಗೆ ಫೇವ್ರೇಟ್ ಟೀಮ್ ಯಾವುದಂತ ಕಮೆಂಟ್ ಮಾಡಿ.